ಮಂದಿರದಲ್ಲಿ ಸ್ಮರಿಸಿಕೊಂಡು, ನಡೆದಾಡುವ ದೇವರು, ಕನ್ನಡದ ಪಟ್ಟದೇವರೇ ಆದ ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪೂಜ್ಯರನ್ನು ಧ್ಯಾನಿಸಿ, ಪರಮಪೂಜ್ಯ ಮಾತೃಹೃದಯಿಗಳು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಪಾದಕ್ಕೂ, ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪೂಜ್ಯರ ಪಾದಕ್ಕೂ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಶರಣ ತಂದೆ ತಾಯಂದಿರು ಶರಣು ಶರಣ. ಬರುವ ಇದೇ ಏಪ್ರಿಲ್ 22ರಂದು ವಚನ ಜಾತ್ರೆ, ಪೂಜ್ಯರ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅಪ್ಪಗಳವರ 26ನೇ ಸ್ಮರಣೋತ್ಸವದ ನಿಮಿತ್ತವಾಗಿ ಈಗಾಗಲೇ ಪೂರ್ವಭಾವಿಯಾಗಿ ಸಭೆಗಳು ನಡೆದಿದ್ವು. ಇದು ಪ್ರವಚನ ಸೇವಾ ಸಮಿತಿ ಇರ್ಬೋದು, ಸಾಮೂಹಿಕ ವಚನ ಪಾರಾಯಣ ಇರ್ಬೋದು. ಈ ಎಲ್ಲ ಸಭೆಗಳ ಬಳಿಕ ಇವತ್ತು ನಾವೆಲ್ಲರೂ ಇಲ್ಲಿ ನೆರವಿರೋದು ಅದು ಪೂಜ್ಯ ಅಪ್ಪಗಳವರ ದಿವ್ಯ ಸನ್ನಿಧಾನದಲ್ಲಿ ಕರಪತ್ರ ಬಿಡುಗಡೆ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀಲಿಕ್ಕಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಅಪ್ಪಗಳವರಿಗೆ ಭಕ್ತಿಪೂರ್ವಕವಾಗಿ, ಹಾರ್ದಿಕವಾಗಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಸ್ವಾಗತಿಸುತ್ತಾ, ಬಂದಿರತಕ್ಕಂಥ ಎಲ್ರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರಿ, ಬರುವ 10ನೇ ತಾರೀಕಿನಿಂದ ಪ್ರವಚನ ನಡೀಲಿಕ್ಕಿದೆ ಸಾಯಂಕಾಲ. ಜೊತೆಗೆ 15ನೇ ತಾರೀಕಿನಿಂದ ಸಾಮೂಹಿಕ ವಚನ ಪಾರಾಯಣ ನಡೆಯಲಿದೆ. ಈ ಎರಡೂ ಕಾರ್ಯಕ್ರಮಗಳ ಕರಪತ್ರವನ್ನು ಈ ವೇದಿಕೆ ಮೇಲೆ ಬಿಡುಗಡೆ ಮಾಡಿ, ನಂತರದಲ್ಲಿ ಆ ಕರಪತ್ರಗಳ ಮೂಲಕವಾಗಿ ಪ್ರತಿಯೊಬ್ಬರು ಮನೆಗಳಿಗೆ ಮುಟ್ಟಬೇಕು, ಅವರೆಲ್ಲರೂ ಇದರಲ್ಲಿ ಭಾಗವಹಿಸಬೇಕನ್ನುವಂಥ ನಿಟ್ಟಿನಲ್ಲಿ ಈ ಕರಪತ್ರಗಳನ್ನು ಬಿಡುಗಡೆಗೊಳಿಸಲಾಗ್ತಾ ಇದೆ. ಬಂದಿರತಕ್ಕಂಥ ಎಲ್ರಿಗೂ ಮತ್ತೊಮ್ಮೆ ಹಾರ್ದಿಕವಾಗಿ ಸರ್ವರನ್ನ ಬರಮಾಡಿಕೊಂಡು, ಇದೀಗ ಈ ಕರಪತ್ರ ಬಿಡುಗಡೆಯನ್ನು ನೆರವೇರಿಸಲಾಗ್ತಾ ಇದೆ. ಎಲ್ಲರೂ ವೇದಿಕೆಡೆಗೆ ಆಗಮಿಸಿ.
ಎಲ್ಲರೂ ಬರ್ರಿ. ಫಸ್ಟಿಗೆ ಒಂದು ವಚನ, ಇದು ಮೊದಲು ಪ್ರವಚನ, ಆನಂತರ ಪಾರಾಯಣ. Back to back.
ಸ್ವಲ್ಪ ತಕೊಂಡು.
ಅದು ಗುರುಗಳ ಫೋಟೋ ಇದ್ದಿಂದ ಹಿಡೀರಿ. ಮತ್ತೆ ಎರಡನೇ ಇಲ್ಲ, ಇಲ್ಲ, ಇದು ಪ್ರವಚನ ಮೊದಲು, ಪ್ರವಚನ ಈ ಕಡೆ ತಿರ್ಗಿಸಿ.
ಹಿಂಗೆ ಹಿಂಗೆ ಇಡ್ರಿ.
ಪ್ರವಚನದ ಮೊದಲು.
ಹಾ. ಹಾ. ಆ ಪ್ರವಚನ ಐತೆ.
ಪಾರ್ವತಿ ಅವ್ರು ಚೇಂಜ್ ಮಾಡ್ತಾರೆ.
ಅವ್ರ ಯಾಕ ಪಾರಾಯಣ ಏನಾದ್ರು. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ವಚನ ಜಾತ್ರೆಗೆ. ಈಗ ವಚನ ಪಾರಾಯಣ. Shantayya Swami ಪ್ಲಾನ್.
ಎರಡು ಮುಗ್ತಾವೆ.
ಶ್ರೀ ಗುರು ಬಸವೇಶ್ವರ ಶರಣು ಶರಣ.